So ಇನ್ನು ಕೆಲವೇ ಕ್ಷಣದಲ್ಲಿ ಥಿಯೇಟರ್ ಅಲ್ಲಿ ಉಪಾಧ್ಯಕ್ಷ ರಾರಾಜಿಸ್ತಾನೆ, ಆರ್ಭಟಿಸ್ತಾನೆ. ಸೊ ಆ ಸಿನಿಮಾದ ಆಕ್ಷನ್ ಕಟ್ ಹೇಳಿದಂತ ಡೈರೆಕ್ಟರ್ ನಮ್ ಜೊತೆ ಇದ್ದಾರೆ, ಅನಿಲ್ ಸರ್. ಸರ್, ನಮಸ್ತೆ.
ನಮಸ್ತೆ, ನಮಸ್ತೆ.
ಎಷ್ಟು ಎಕ್ಸೈಟ್ ಆಗಿದ್ದೀರಾ? ಜನ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಅಲ್ಲಿ ಬರ್ತಿದ್ದಾರೆ.
ಇಲ್ಲ, ತುಂಬ ಖುಷಿ ಆಗ್ತಾ ಇದೆ, ಸಖತ್ ಖುಷಿ ಆಗ್ತಿದೆ, ಸ್ಪೀಚ್ಲೆಸ್.
ಮಾತೇ ಬರ್ತಾ ಇಲ್ಲ. ಆಕ್ಚುಲಿ ನಿಮ್ಮ ಡೈರೆಕ್ಷನ್ ಮೂವೀಸು ಈಗಾಗಲೇ ಒಂದಷ್ಟು ಎಂಟರ್ಟೈನ್ಮೆಂಟ್, ಎಷ್ಟು ಇಷ್ಟ ಆಗಿರುವಂಥ ಮೂವಿಗಳಿದೆ. ಆ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲೇ ಜನ ಬರ್ತಾ ಇರೋದು. ಸೊ ನಿಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಸಿನಿಮಾ ಎಷ್ಟು ಮಟ್ಟಿಗೆ ಸೌಂಡ್ ಮಾಡ್ಬೋದು ಅನ್ಸುತ್ತೆ?
ಇಲ್ಲ, ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ಯಾಕೆ ಅಂದರೆ ಚಿಕ್ಕಣ್ಣ ಫಸ್ಟ್ ಸಿನಿಮಾ, ನಮ್ಮ ಹೀರೋಯಿನ್ ಫಸ್ಟ್ ಸಿನಿಮಾ, ಸ್ಪೆಷಲಿ ಚಿಕ್ಕಣ್ಣಂಗಂತೂ ಇದು ಉಪಾಧ್ಯಕ್ಷರು ಆಲ್ರೆಡಿ ಯಾವಾಗ್ಲೂ ಉಪಾಧ್ಯಕ್ಷ ಅವರು. ಈ ಸಿನಿಮಾಯಿಂದ ಅವರು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ಅವಾಗ ನನಗೊಬ್ಬ ಡೈರೆಕ್ಷನ್ ಮಾಡಿ ಚಿಕ್ಕಣ್ಣನ ಲಾಂಚ್ ಮಾಡಿದ್ವಿ ಅನ್ನೋ ಒಂದು ಕ್ರೆಡಿಟ್ ಸಿಗುತ್ತಲ್ಲ, ಅದು ನನಗೆ ತುಂಬ ಖುಷಿ ಕೊಡುತ್ತೆ.
ಈ ಸಿನಿಮಾ ಬಗ್ಗೆ ನಿರೀಕ್ಷೆಗೆ ತಾರಾ ಬಳಗ ಕೂಡ ರೀಸನ್. ದೊಡ್ಡ ದೊಡ್ಡ ಸ್ಟಾರ್ಸ್ಗಳನ್ನೇ ಹಾಕೊಂಡ್ಬಿಟ್ಟಿದ್ದೀರಾ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಇದು I am blessed actually. ಅದು ಏನಂದರೆ ಚಿಕ್ಕಣ್ಣ ಆ ಎಲ್ಲ ಸ್ಟಾರ್ಸ್ಗಳ ಜೊತೆ ಆ್ಯಕ್ಟ್ ಮಾಡಿರೋದು, ಚಿಕ್ಕಣ್ಣ ಅವ್ರ ಜೊತೆ ಉಳಿಸ್ಕೊಂಡಿರೋ ರೆಪ್ಯುಟೇಷನ್ ಇವತ್ತು ಅಷ್ಟೊಂದು ಎಲ್ಲರನ್ನೂ ಸಪೋರ್ಟ್ ಮಾಡೋದಕ್ಕೆ ಕಾರಣ. ಸೊ ಅದರಿಂದ ಇಡೀ ಟೀಮ್ಗೆ ಹೆಲ್ಪ್ ಆಗ್ತಿದೆ, ಸಪೋರ್ಟ್ ಆಗ್ತಿದೆ. ಸಿನಿಮಾನೂ ತುಂಬ ಅದ್ಭುತವಾಗಿ ಬಂದಿದೆ. ಜನ ನೀವು ನೋಡ್ತಿದ್ದೀರಾ, ಫುಲ್ಲು ಕೂಗಾಡ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ಸೊ ಹೋಪ್ಫುಲಿ ನೋಡೋಣ, ದೊಡ್ಡ ಮಟ್ಟಕ್ಕೆ ಹಿಟ್ಟಾಗಲಿ ಅಂತ ಕೇಳ್ಕೊತೀನಿ. ಇನ್ನೂ ಜನ ಬನ್ನಿ, ಮನೇಲಿ ಕೂತಿರಲ್ಲ, ಬಂದು ಸಿನಿಮಾ ನೋಡಿ, ಚೆನ್ನಾಗಿ ಎಂಟರ್ಟೈನ್ ಮಾಡ್ತೀವಿ 100%.
ಸರ್, ಎಕ್ಸೈಟ್ ಆಗಿದ್ದೀರಾ? ಭಯ ಆಗ್ತಿದೆ? ಯಾವ ತರ ಇದೆ ನಿಮ್ಗೆ ಈಗ ಪ್ರೆಸೆಂಟ್?
ಭಯ ಏನಿಲ್ಲ, ಖುಷಿಯಾಗಿದ್ದೀನಿ. ಆ್ಯಕ್ಚುಲಿ ಇದು ಇಷ್ಟು ವರ್ಷದ ಶ್ರಮ, ಇವತ್ತು ಸೆಲೆಬ್ರೇಷನ್ ಡೇ, ನಾನು ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ಹ್ಯಾಪಿಯಾಗಿ.
Sir, all the very best.
Thank you, thank you, thank you so much.